ಎಲ್ಲರಿಗೂ ನಮಸ್ಕಾರ, welcome back to my channel. Puttakkana Makkalu ಧಾರಾವಾಹಿಯಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ. ಸಹನಾ ಮಾಡಿದಂಥ ತಪ್ಪಿಗೆ ಕ್ಷಮೆಯನ್ನು ಕೇಳ್ತಾ ಇರ್ತಾಳೆ. ಆದರೆ ಅವಳು ಮಾಡಿರುವಂಥ ತಪ್ಪು ಅವಳಿಗೆ ಗೊತ್ತಿಲ್ದೇ ಆಗಿರೋದು, ಅವಳಿಗೆ ಅರಿವೇ ಇಲ್ದೇ ಆಗಿರೋದು ಅಂತ ಹೇಳಿ ಎಷ್ಟೇ ಕೇಳಿದ್ರು ಸಹ ಪುಟ್ಟಕ್ಕ ಅಂತುವೇ ಕ್ಷಮಿಸೋಕೆ ರೆಡಿನೇ ಇಲ್ಲ. ಕಾಳಿ ತಪ್ಪನ್ನು ಒಪ್ಕೋತಾನೆ, ಆದರೆ ಪುಟ್ಟಕ್ಕ ಮಾತ್ರ ಮನಸ್ಸನ್ನು ಕರಗೋದೇ ಇಲ್ಲ. ಈಗ ಮನೆಯಿಂದ ಆಚೆನೆ ಕುತ್ಕೊಂಡು ಧರಣಿ ಮಾಡಿಕೊಂಡು ಅವಾಗ ಸಮಕ್ಷ ಕ್ಷಮೆ ಮಾಡಲೇಬೇಕು ಅಂತ ಹೇಳಿ ಸಹನ ಕುತ್ಕೊಂಡಿದ್ರೆ, ಇತ್ತ ಕಡೆ ರಾಜಿ ಉಳಿ ಇಂಡಿಯಾ ಅವರಿಬ್ಬರನ್ನ ದೂರ ಮಾಡಬೇಕು ಅಂತ ಹೇಳಿ ಸರಿಯಾಗಿ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಸಹನ ಎಂದಿನಂತೆ ಬೆಳಗ್ಗೆ ಎದ್ದು ಮನೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿದರೆ ಅದನ್ನು ಬಂದು ನೋಡಿದಂಥ ಪುಟ್ಟಕ್ಕ ಇದನ್ನೆಲ್ಲ ಯಾಕೆ ಮಾಡಿದೆ ಅಂತ ಹೇಳಿ ಕೋಪದಿಂದ ನಿಂತಿರ್ತಾಳೆ. ಆಗ ರಾಜಿ ಬಂದ್ಬಿಟ್ಟು, ಪುಟ್ಟಕ್ಕ ನೀನೇನು ಬೇಸರ ಮಾಡ್ಕೋಬೇಡ, ನಾನು ಈ ರಂಗೋಲಿಗೆ ನೀರು ಹಾಕಿ ಮತ್ತೆ ಬೇರೆ ರಂಗೋಲಿ ಹಾಕ್ತೀನಿ ಅಂತ ಅಂದಾಗ, ಇವಾಗ ಗೋಪಾಲ ಅಂತೂ ಸಾಕು ಬಾಯಿ ಮುಚ್ಚೆ, ನೀನು ಗುಡಿಸು ಅಂತ ಹೇಳಿದ್ರೆ ಕೆಡಿಸೋ ಕೆಲಸ ಮಾಡಿರ್ತೀಯ, ಇನ್ನು ಕೆಡಿಸು ಅಂತ ಹೇಳ್ಬಿಟ್ರೆ ಅಷ್ಟೇ ಕತೆ ಮುಗೀತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆವಾಗ ಅಷ್ಟರಲ್ಲಿ ಸಹನ ಹೇಳ್ತಾಳೆ, ನೀನು ಈ ರಂಗೋಲಿನ ತೊಳೆದ್ಬಿಟ್ಟು ಬೇರೆ ರಂಗೋಲಿ ಹಾಕ್ಬೋದು, ಆದರೆ ನಾನು ಮಾಡುವಂಥ ಕೆಲಸನ ನಾನು ಮಾಡೇ ಮಾಡ್ತಿರ್ತೀನಿ. ಅವೊಂದು ಅವೊಂದು ಕೋಪ ಏನಿದೆ ಅದು ಮೋಡದ ಹಾಗೆ, ಮೋಡ ಸರಿದು ಮಳೆ ಹನಿ ಬರಲೇಬೇಕಲ್ವ, ಹಾಗೆ ಅವ್ವ ನನ್ನ ಕ್ಷಮಿಸೋವರೆಗೂ ನಾನು ಅವ್ರನ್ನ ಬಿಡೋದೇ ಇಲ್ಲ, ನಾನು ಮಾಡ್ತಾನೆ ಇರ್ತೀನಿ ಅಂತ ಹೇಳಿ ಹೇಳ್ತಾರೆ. ಆದರೆ ಪುಟ್ಟಕ್ಕನ ಮನಸ್ಸು ಯಾವಾಗ ಕರಗತ್ತೆ, ಏನಾಗುತ್ತೆ ಕಾದು ನೋಡೋಣ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ಮರೀದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.